ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು BRICS ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಜಾಗತಿಕ ಆರ್ಥಿಕತೆ ಮತ್ತು ರಾಜಕೀಯದಲ್ಲಿ ಹೆಚ್ಚು ಪ್ರಾಮುಖ್ಯತೆ ಪಡೆದಿರುವ ದೇಶಗಳ ಪ್ರಭಾವಿ ಗುಂಪು BRICS ಆಗಿದೆ. BRICS ಅಂದರೆ ಏನು? BRICS ಎಂಬುದು 5 ಪ್ರಮುಖ ಉದಯೋನ್ಮುಖ ದೇಶಗಳ ಸಂಕ್ಷಿಪ್ತ ರೂಪವಾಗಿದೆ. ಆ 5 ದೇಶಗಳು ಯಾವ್ಯಾವುದಂದ್ರೆ Brazil, Russia, ಭಾರತ, China ಮತ್ತು ದಕ್ಷಿಣ ಆಫ್ರಿಕಾ. ಈ ದೇಶಗಳು ಆರ್ಥಿಕ ಬೆಳವಣಿಗೆ, ಸಾಮಾಜಿಕ ಅಭಿವೃದ್ಧಿ ಮತ್ತು ರಾಜಕೀಯ ಸಹಕಾರವನ್ನು ಬೆಳೆಸುವ ಗುರಿಯನ್ನು ಹೊಂದಿರುವ ಪ್ರಬಲ ಮೈತ್ರಿಕೂಟವನ್ನು ರೂಪಿಸುವುದಕ್ಕಾಗಿ ಒಟ್ಟಾಗಿವೆ. BRICSನ ಕಾರ್ಯವೇನು? BRICSನ ಮುಖ್ಯ ಕಾರ್ಯ ಅಂದರೆ ಅದರ ಸದಸ್ಯ ರಾಷ್ಟ್ರಗಳ ನಡುವೆ ಸಹಕಾರವನ್ನು ಹೆಚ್ಚಿಸುವುದು ಮತ್ತು ಪರಸ್ಪರ ಆರ್ಥಿಕ ಅಭಿವೃದ್ಧಿಯನ್ನು ಉತ್ತೇಜಿಸುವುದು, ಪಾಶ್ಚಿಮಾತ್ಯ ಆರ್ಥಿಕತೆಗಳ ಪ್ರಾಬಲ್ಯವನ್ನು ಪ್ರಶ್ನಿಸುವುದು ಮತ್ತು ಹೆಚ್ಚು ಸಮನಾದ ಜಾಗತಿಕ ಕ್ರಮವನ್ನು ಸೃಷ್ಟಿಸುವುದು ಈ ಗುಂಪಿನ ಮುಖ್ಯ ಗುರಿಯಾಗಿದೆ. BRICS ಮೂಲಸೌಕರ್ಯ ಅಭಿವೃದ್ಧಿ, ಹೂಡಿಕೆ, ವ್ಯಾಪಾರ ಮತ್ತು ಸಾಮಾಜಿಕ ಪ್ರಗತಿ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಹೊಸ ಅಭಿವೃದ್ಧಿ ಬ್ಯಾಂಕ್ ಅಂದರೆ NDB ಮತ್ತು ಅನಿಶ್ಚಿತ ಮೀಸಲು ವ್ಯವಸ್ಥೆ ಅಂದರೆ CRA ನಂತಹ ಉಪಕ್ರಮಗಳ ಮೂಲಕ BRICS ಅಭಿವೃದ್ಧಿ ಯೋಜನೆಗಳನ್ನು ಬೆಂಬಲಿಸುತ್ತೆ ಮತ್ತೆ ಸದಸ್ಯ ಮತ್ತು ಇತರ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಆರ್ಥಿಕ ಸ್ಥಿರತೆಯನ್ನು ಒದಗಿಸುತ್ತೆ. BRICSನಲ್ಲಿರುವ ದೇಶಗಳು ಯಾವ್ಯಾವುದು? ಈ ಮೊದಲೇ ಹೇಳಿರುವಂತೆ BRICSನಲ್ಲಿರುವ ಸದಸ್ಯ ರಾಷ್ಟ್ರಗಳು ಯಾವ್ಯಾವುದಂದ್ರೆ Brazil, Russia, ಭಾರತ, China ಮತ್ತು ದಕ್ಷಿಣ ಆಫ್ರಿಕಾ. ಈ ದೇಶಗಳು ಒಟ್ಟಾಗಿ ವಿಶ್ವದ ಜನಸಂಖ್ಯೆಯ 40%ಕ್ಕಿಂತ ಹೆಚ್ಚು ಪ್ರತಿನಿಧಿಸುತ್ತವೆ ಮತ್ತು ಜಾಗತಿಕ ಆರ್ಥಿಕ ಉತ್ಪಾದನೆಗೆ ಗಮನಾರ್ಹವಾಗಿ ಕೊಡುಗೆಯನ್ನ ನೀಡುತ್ತವೆ. ಇತ್ತೀಚೆಗೆ BRICSಗೆ ಸೇರ್ಪಡೆಗೊಂಡ ಹೊಸ ದೇಶಗಳು ಯಾವ್ಯಾವುದು? BRICS ಇತ್ತೀಚೆಗೆ ಹೊಸ ದೇಶಗಳ ಸೇರ್ಪಡೆಯೊಂದಿಗೆ ವಿಸ್ತರಿಸಿದೆ. 2023ರಲ್ಲಿ Argentina, Egypt, Ethiopia, Iran, Saudi Arabia ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂದರೆ UAE ಈ ಗುಂಪಿಗೆ ಹೊಸದಾಗಿ ಸೇರಿಕೊಂಡವು. BRICSನ ಜಾಗತಿಕ ಪ್ರಭಾವವನ್ನು ಹೆಚ್ಚಿಸಿತು ಮತ್ತು ಅಭಿವೃದ್ಧಿಶೀಲ ಆರ್ಥಿಕತೆಗಳಿಗೆ ಬಲವಾದ ಧ್ವನಿಯನ್ನು ಒದಗಿಸಿತು. BRICS ಅಸ್ತಿತ್ವದಲ್ಲಿ ಇಲ್ಲದೆ ಇದ್ರೆ ಏನಾಗ್ತಾ ಇತ್ತು?
BRICS ಅಸ್ತಿತ್ವದಲ್ಲಿ ಇಲ್ಲದೆ ಇದ್ರೆ ಜಗತ್ತು ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿಯಲ್ಲಿ ಹೆಚ್ಚಿನ ಅಸಮಾನತೆಯನ್ನು ಅನುಭವಿಸಬಹುದು. ಅನೇಕ ದೇಶಗಳು ಬಡತನ, ಮೂಲಸೌಕರ್ಯದ ಕೊರತೆ ಮತ್ತು ಪಾಶ್ಚಿಮಾತ್ಯ ಶಕ್ತಿಗಳ ಮೇಲೆ ಆರ್ಥಿಕ ಅವಲಂಬನೆ ಆಗುವಂತಹ ಸವಾಲುಗಳನ್ನು ಎದುರಿಸುತ್ತಲೇ ಇರ್ತವೆ. BRICS ಇಲ್ಲದೆ ಇರೋದು ಉದಯೋನ್ಮುಖ ಆರ್ಥಿಕತೆಗಳಿಗೆ ಕಡಿಮೆ ಬೆಂಬಲವನ್ನು ನೀಡ್ತವೆ ಮತ್ತು ಜಾಗತಿಕ ನೀತಿಗಳು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಕಡೆಗೆ ಇನ್ನಷ್ಟು ಪಕ್ಷಪಾತಿಯಾಗಬಹುದು. ಒಟ್ಟಾರೆ ಹೇಳುವುದಾದರೆ BRICS ಕೇವಲ ಆರ್ಥಿಕ ಗುಂಪಲ್ಲ, ಇದು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಲಕ್ಷಾಂತರ ಜನರ ಆಶಯಗಳನ್ನು ಪ್ರತಿನಿಧಿಸುತ್ತದೆ. ಹೆಚ್ಚು ಸಮತೋಲಿತ, ನ್ಯಾಯಯುತ ಮತ್ತು ಸಮೃದ್ಧ ಜಾಗತಿಕ ಕ್ರಮಕ್ಕಾಗಿ ಶ್ರಮಿಸುತ್ತದೆ. ಧನ್ಯವಾದಗಳು. ನಿಮ್ಮ ಬೆಂಬಲ ಸಿಕ್ಕರೆ ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಬಹುದು. ಆದ್ದರಿಂದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ take care, tata, bye bye friends.